ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬ್ಲ್ಯಾಕ್ ರೋಸ್ ಸತ್ಯ ಏನು ರಿವೀಲ್ ಆಯಿತು. ಹಾಗಿದ್ರೆ ಬ್ಲ್ಯಾಕ್ ರೋಸರಿಂದ ಯಾರಿರ್ಬೋದು? ಬ್ಲ್ಯಾಕ್ ರೋಸ್ ಮಾತ್ರನ ಕರ್ಣನ್ ವಿರುದ್ಧ ಇಷ್ಟೆಲ್ಲ ದ್ವೇಷನ ಸಾಧಿಸ್ತಿರೋದು? ಯಾರಿದ್ದಾರೆ ನಿಜವಾದ ಬ್ಲ್ಯಾಕ್ ರೋಸ್ ಯಾರು? ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಇಲ್ಲಿ ಅನ್ಕೊಂಡಿದ್ದು ಎಲ್ಲವೂ ಕೂಡ ಆಗ್ತದೆ ಅಂತ ಅನ್ಕೊಂಡ್ರೆ ಆ ಕಡೆ ಬ್ಲ್ಯಾಕ್ ರೋಸ್ ಅನ್ಕೊಂಡಿದ್ದು ಆಗ್ತಿಲ್ಲ, ಈ ಕಡೆ ಕರ್ಣ ಅನ್ಕೊಂಡಿದ್ದು ಆಗ್ತಿಲ್ಲ. Because ಈ ಕಡೆ ಇಬ್ಬರು ಕೂಡ ಇಬ್ಬರ ಪ್ಲ್ಯಾನಲ್ಲೂ ಇಬ್ಬರು ಕೂಡ ಬಂದಿ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆ ಕಡೆ ಬ್ಲ್ಯಾಕ್ ರೋಸ್ ಸಾಹಿತ್ಯ ಸಿಕ್ಬಿಟ್ಲು ಅಂತ ಎಳ್ಕೊಂಡು ಹೋಗ್ಬಿಟ್ರು. ಬಟ್ ಅದು ಎಲ್ಲವೂ ಕೂಡ ಕರ್ಣನ್ ಪ್ಲ್ಯಾನ್ ಆಗಿತ್ತು. Because Karna ಮಾಡಿದ್ದ ಪ್ಲ್ಯಾನ್ ಬ್ಲ್ಯಾಕ್ ರೋಸನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ. ಹಾಗಾಗಿ ಸಾಹಿತ್ಯನೇ ಅಪಾಯಕ್ಕೆ ತಳ್ಳಿಬಿಟ್ರು ಈ ಕಡೆ ಕರ್ಣ. ಅಪಾಯಕ್ಕೆ ತಳ್ಳಿದ್ದೆ ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರು ಕೂಡ. ಟ್ರ್ಯಾಕನ್ನು ಫಿಕ್ಸ್ ಮಾಡಿದ್ರು. ಆ ಟ್ರ್ಯಾಕನ್ನು ಫಿಕ್ಸ್ ಮಾಡಿದೆ ಬ್ಲ್ಯಾಕ್ ರೋಸ್ ಸಾಹಿತ್ಯನ ಎಲ್ಲಿಗೆ ಇಟ್ಕೊಂಡು ಹೋಗಿದ್ದಾನೆ ಅನ್ನೋದನ್ನು ಕೂಡ ತಿಳ್ಕೊಂಡಿದ್ರು. ಆ ಜಾಗಕ್ಕೆ ರೆಬಲ್ ಎಂಟ್ರಿ ಕೊಡೋಕೆ ಕೂಡ ರೆಡಿ ಆಗಿದ್ರು. ಬಟ್ ಅಷ್ಟರಲ್ಲಿ ಟ್ರ್ಯಾಕರ್ ಬ್ಲ್ಯಾಕ್ ರೋಸ್ಗೆ ಗೊತ್ತಾಯಿತು, ಕಿತ್ತು ಬಸ್ಸಾಡಿದ್ರು, ರೊಚ್ಚಿಗಿದ್ರು. ಬಟ್ ಅಷ್ಟರಲ್ಲಿ ಆಲ್ರೆಡಿ ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ ಇರೋ ಜಾಗಕ್ಕೆ ಕರ್ಣ ಎಂಟ್ರಿ ಕೊಟ್ಟದ್ದಾಗಿತ್ತು. ಫೈನಲಿ ಕರ್ಣ ಮತ್ತು ಬ್ಲ್ಯಾಕ್ ರೋಸ್ ನಡುವೆ ಒಂದು ಬಿಗ್ ಫೈಟ್ ಕೂಡ ನಡೆಯುತ್ತೆ. ಅಲ್ಲಿ ಸಾಹಿತ್ಯ ನಿಜವಾಗ್ಲೂ ಕೂಡ ಬಂದಿಯಾಗಿರೋ ಸಾಹಿತ್ಯನ ಕರ್ಣ ಬಿಡಿಸ್ತಾರೆ. ಬಟ್ ಅಷ್ಟರಲ್ಲಿ ಇನ್ನೇನು ಕರ್ಣ ಬ್ಲ್ಯಾಕ್ ರೋಸ್ ಮುಖನ ರಿವೀಲ್ ಮಾಡಬೇಕು, ಮಾಸ್ಕನ್ನ ತೆಗಿಬೇಕು. ಅಷ್ಟರಲ್ಲಿ ಅಲ್ಲಿಂದ ಬ್ಲ್ಯಾಕ್ ರೋಸ್ ಎಸ್ಕೇಪ್ ಆಗ್ತಿರ್ತಾರೆ. ಅಷ್ಟರಲ್ಲಿ ಅವರ ಬಲಗೈಗೆ ಕರ್ಣ ಗಾಯ ಮಾಡ್ತಾನೆ, ಜೊತೆಗೆ ಸ್ಕಲ್ ಉಂಗ್ರನ ಕೂಡ ಅಬ್ಸರ್ವ್ ಮಾಡ್ತಾನೆ. ಫೈನಲಿ ಅಷ್ಟರಲ್ಲಿ ಈ ಕಡೆ ಬ್ಲ್ಯಾಕ್ ರೋಸ್ ತಪ್ಪಿಸ್ಕೊಂಡ್ಬಿಡ್ತಾರೆ. ತಪ್ಪಿಸ್ಕೊಂಡಿರೋ ಬ್ಲ್ಯಾಕ್ ರೋಸ್ನ ಹುಡುಕ್ತಾ ಹೋದರೆ ಬಂದಿ ಇಂದ ಬಿಡುಗಡೆ ಆಗಿರ್ತಕ್ಕಂತಹ ಸಾಹಿತ್ಯ ಹೊರಗಡೆ ಬರ್ತಿರ್ತಾಳೆ. ಅಷ್ಟರಲ್ಲಿ ಬ್ಲ್ಯಾಕ್ ರೋಸೆ ತನ್ನ ಮಾಸ್ಕ್ ಓಪನ್ ಮಾಡ್ತಾರೆ, ತನ್ನ ನಿಜವಾದ ಮುಖನ ರಿವೀಲ್ ಮಾಡ್ತಾರೆ. ಬಟ್ ಅದು ಬೇರೆ ಯಾರೂ ಅಲ್ಲ, ಸಂಚುನ ತಂದೆನೇ ಆಗಿದ್ದಾರೆ. ಸಂಚುವಿನ ತಂದೆನೇ ಇಷ್ಟು ದಿನ ಕರ್ಣನ ಬದುಕಲ್ಲಿ, ಸಾಹಿತ್ಯ ಬದುಕಲ್ಲಿ ಆಟ ಆಡಿದ ಬ್ಲ್ಯಾಕ್ ರೋಸ್ ಇದ್ದಾರೆ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಅದನ್ನೆಲ್ಲ ಮಾಡೋದಕ್ಕೆ ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಬಟ್ ದ್ವೇಷ ಅಷ್ಟರ ಮಟ್ಟಿಗಿದೆ ಕರ್ಣನ ಮೇಲೆ ಬ್ಲ್ಯಾಕ್ ರೋಸ್ಗೆ ಅಂತಾನೆ ಹೇಳ್ಬೋದು. ಫೈನಲಿ ಅವರ ಎಂದನ ವೇಷಕ್ಕೆ ಮರು ಕಳಿಸ್ತಾರೆ ಈ ಕಡೆ ಸಿಂಚುವಿನ ತಂದೆ. ಬಟ್ ಸಿಂಚುವಿನ ತಂದೆನ ಸಾಹಿತ್ಯ ನೋಡ್ತಿದ್ದಾಗೆ ಗಾಬರಿ ಆಗತ್ತೆ. ಜೊತೆಗೆ ಅಲ್ಲಿ ನಿಮಗೆ ಟ್ರಬಲ್ ಇತ್ತು ಅಂತ ಗೊತ್ತಾಯಿತು, ಹಾಗಾಗಿ ಬಂದೆ ಅಂತ ಒಂದಷ್ಟು ಸುಳ್ಳು ಕತೆಗಳನ್ನ ಸೃಷ್ಟಿ ಮಾಡ್ತಾರೆ. ಬಟ್ ಕೈಯಲ್ಲಿ ಬಗ್ತಿರೋ ರಕ್ತನ ಸಾಹಿತ್ಯ ನೋಡಿದ ಸೀರೆನ ಅರ್ದು ಕಟ್ಟೋಕೆ ಹೋಗುವಷ್ಟರಲ್ಲಿ ಆಲ್ರೆಡಿ ಬಲಗಡೆ ಇರೋ ಗಾಯನ ಎಡಗಡೆ ಕೂಡ ಮಾಡ್ಕೊಂಡ್ಬಿಡ್ತಾರೆ. ಯಾಕಂದರೆ ಬಲಗಡೆ ಮಾಡಿರೋದು ಕಾರಣ. ಹಾಗಾಗಿ ಸಾಹಿತ್ಯಗೆ ಗೊತ್ತಾಗಬಾರ್ದು ಅಂದ್ಕೊಂಡಿದ್ದೆ, ಎಡಗಡೆ ಗಾಯ ಮಾಡ್ಕೊಂಡು ಅದಕ್ಕೆ ಪಟ್ಟಿ ಕಟ್ಟಿಸ್ಕೊಂಡು ಇದನ್ನು ಬಟ್ಟೆಯಲ್ಲಿ ಮುಚ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಕರ್ಣ ಕೂಡ ಬರ್ತಾನೆ. ಮಾವನ್ ನೋಡಿ ಶಾಕ್ ಆಗುತ್ತೆ ಅವ್ರಿಗೂ ಕೂಡ. ಸೇಮ್ ಕಾರಣ ಕೂಡ ಹೇಳ್ತಾರೆ ಬ್ಲ್ಯಾಕ್ ರೋಸ್. ತದನಂತರ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಅಲ್ಲಿ ಸಾಹಿತ್ಯ, ಮಾವ ನಿಮ್ಮ ಕೈ ಕೊಡಿ, ಆಯಿಂಟ್ಮೆಂಟ್ ಹಚ್ತೀನಿ, ಗಾಯ ಆಗಿತ್ತಲ್ಲ ಅಂತ ಕೂಡ ಹೇಳ್ತಾಳೆ. ಹಾಗೇನಿಲ್ಲ ಅಮ್ಮ ಅಂತ ಹೇಳಿ ಅದನ್ನೆಲ್ಲ ಮಾತು ಮರೆಸ್ಬಿಡ್ತಾರೆ. ಬಟ್ ಅಷ್ಟರಲ್ಲಿ ಈ ಕಡೆ ಕರ್ಣ ಅದನ್ನು ಅಬ್ಸರ್ವ್ ಮಾಡಿರ್ತಾರೆ. ಹಾಗಾಗಿ ಇಲ್ಲಿ ಕರ್ಣಂಗೆ ನಿಜವಾಗ್ಲೂ ಏನಿರ್ಬೋದು ಇದು ಅಂತಾನೆ ಅನ್ಕೋತಾರೆ. ಅಷ್ಟರಲ್ಲಿ ಮಾವನ ಜೊತೆ ಮಾತಾಡ್ಬಿಡೋಣ, ವಿಷಯ ಕೆದಕಿ ಕೇಳ್ಬಿಡೋಣ ಅಂತ ಅನ್ಕೊಂಡಿದ್ದೆ. ಮಾವನ ರೂಮಿಗೆ ಬರ್ತಾರೆ. ಬಟ್ ಮಾವನ ರೂಮಿಗೆ ಬಂದರೆ ನಿಜವಾಗ್ಲೂ ಬಿಗ್ ಶಾಕ್ ಆದಿತ್ತು. Because ಅಲ್ಲಿ ಸ್ಕಲ್ ಉಂಗುರ ಇತ್ತು. ಸ್ಕಲ್ ಉಂಗುರ ನೋಡಿದ್ದೆ, ಅಲ್ಲಿ ಬ್ಲ್ಯಾಕ್ ರೋಸ್ ಜಾಗದಲ್ಲಿ ಮಾವನ್ನ ನೋಡಿದ್ದೆ, ಗಾಯ ಆಗಿತ್ತು ಅಂತ ಗೊತ್ತಾಗಿದೆ ತಡ ಕರ್ಣ ರೆಬಲ್ ಆಗ್ತಾರೆ. ಇದಕ್ಕೆಲ್ಲ ಕಾರಣನೇ ಮಾವ ಇರಬೇಕು, ಹಾಗಿದ್ರೆ ಮಾವನೇ ಬ್ಲ್ಯಾಕ್ ರೋಸ್ ಇರಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರ ನಿಜವಾಗ್ಲೂ ಕೂಡ ಗಾಬರಿ ಆಗಿದೆ. ಹೋಗ್ಬಿಟ್ಟು ಸಾಹಿತ್ಯ ಹತ್ರ ನೀವು ಮಾವಂಗೆ ಏಟಾಗಿತ್ತು ಪೆಟ್ಟಾಗಿತ್ತು ಅಂತ ಹೇಳಿದ್ರಲ್ವಾ ಅಂತ ಹೇಳಿದಾಗ, ಹೌದು ಅವ್ರಿಗೆ ಗಾಯ ಆಗಿತ್ತು, ರಕ್ತ ಬರ್ತಿತ್ತು, ನಾನೇ ಅವ್ರಿಗೆ ಬಟ್ಟೆ ಕಟ್ಟಿದ್ದೆ ಅಂತ ಎಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡಿಬಿಡ್ತಾಳೆ. ನಿಜವಾಗ್ಲೂ ಅದು ಎಲ್ಲವೂ ಕೂಡ ಎಕ್ಸ್ಪ್ಲೇನ್ ಆಗ್ತಿದ್ದಾಗೆ ನಿಜವಾಗ್ಲೂ ಗಾಬರಿ ಆದ ಕಾರಣ ಮಗದೊಮ್ಮೆ ಬಂದಿದ್ದ ಮಾವನ್ನ ಕೆದಕಿ ಪ್ರಶ್ನೆ ಮಾಡ್ತಿದ್ದಾರೆ, ರೆಬಲ್ ಆಗಿದ್ದಾರೆ. ಮಾವ ಹೌದು ಈ ಉಂಗುರ ಹೇಗೆ ಬಂತು ನಿಮಗೆ ಅಂತ ಕೇಳ್ತಾ ಇದ್ರೆ ಉತ್ತರ ಕೊಡೋಕ್ಕಾಗ್ತಿಲ್ಲ ಇಲ್ಲಿ ಬ್ಲ್ಯಾಕ್ ರೋಸ್ಗೆ. ಅದು ತಡಬಡಾಯಿಸ್ತಿರ್ತಾರೆ. ಅಷ್ಟರಲ್ಲಿ ಭರತ್, ಸಿಂಚು, ಡುಮು ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಕೂಡ ಬಂದಿದ್ದೆ ಸ್ಕಲ್ ಉಂಗುರನ ತೋರಿಸ್ತಿದ್ದಾರೆ. ಎಲ್ಲರ ರೂಮಲ್ಲೂ ಕೂಡ ಸ್ಕಲ್ ಉಂಗುರ ಸಿಕ್ಕಿದೆ. ಫೈನಲಿ ಇಲ್ಲಿ ಕರ್ಣ ತುಂಬಾ ತಬ್ಬಿಬ್ಬಾಗ್ಬಿಡ್ತಾರೆ. ಏನಪ್ಪ ಇದು, ಎಲ್ಲರ ರೂಮಲ್ಲೂ ಈ ಒಂದು ಸ್ಕಲ್ ಉಂಗುರ ಕಾಣಿಸ್ತದೆಯಾ ಅಂತ ಅನ್ಕೊಂಡಿದ್ದೆ, ನನ್ನ ರೂಮಲ್ಲಿ ಇದೆಯಾ ಅಂತ ಹೋಗಿ ತನ್ನ ರೂಮಲ್ಲಿ ನೋಡೋಕೆ ಹೋಗ್ತಿದ್ದಾರೆ. ಅವರ ರೂಮಲ್ಲೂ ಅದೇ ಸ್ಕಲ್ ಉಂಗುರ ಇರತ್ತೆ. ಏನದು ಇನ್ನೇನು ಸಿಕ್ಕ ಬಿದ್ದ ಬ್ಲ್ಯಾಕ್ ರೋಸ್ ಅನ್ನುವಷ್ಟರಲ್ಲಿ ಫೈನಲಿ ಮತ್ತೆ ತಪ್ಪಿಸ್ಕೊಂಡಲ್ಲ ಅಂತ ಅನ್ಕೋತಿದ್ದಾರೆ. ಆ ಕಡೆ ಬ್ಲ್ಯಾಕ್ ರೋಸ್ ಆಲ್ರೆಡಿ ಎಲ್ಲ ವಿಷಯ ಗೊತ್ತಾಗಿತ್ತು ಕಾರಣ ಈ ರೀತಿ ಅನುಮಾನ ಪಡಬಹುದು ಅಂತ. ಅದಕ್ಕೆ ಎಲ್ಲರ ರೂಮಲ್ಲೂ ಆ ಸ್ಕಲ್ ಉಂಗುರ ಇಟ್ಟಿದ್ದೆ, ತಾನು ಎಸ್ಕೇಪ್ ಆಗೇ ಬಿಟ್ರು ಅಂತ ಹೇಳ್ಬಹುದು. ಬಟ್ ಇಲ್ಲಿ ಬ್ಲ್ಯಾಕ್ ರೋಸ್ ತನ್ನ ತಂದೆ ಅನ್ನೋದು ಸಿಂಚು ಗೊತ್ತಿಲ್ಲ, ಸಿಂಚು ಅಮ್ಮ ವನಜಾಗೂ ತನ್ನ ಗಂಡ ಬ್ಲ್ಯಾಕ್ ರೋಸ್ ಅನ್ನೋ ವಿಷಯ ಗೊತ್ತಿಲ್ಲ. ಆ ಕಡೆ ಅರುಂಧತಿ ಮತ್ತು ರಾಜೇಂದ್ರ ಪ್ರಸಾದ್ ಇಬ್ಬರು ಕೂಡ ಪಾಪಮ್ಮಜ್ಜಿನ ನೋಡೋಕೆ ಹೋಗಿದ್ದಾರೆ. ಅಂದು ಪಾಪಮ್ಮಜ್ಜಿ ವನಜನ ನೋಡ್ತಾನೆ ಗಾಬರಿಯಾಗಿ ಹಾಗೆ ಮಗದೊಮ್ಮೆ ಪ್ರಜ್ಞೆ ತಪ್ಪಿ ಹೋಗ್ಬಿಟ್ರು. ಅಲ್ಲಿ ವನಜ ನಾನು ಸೇಫ್ ಆದೆ ಅಂತ ಅನ್ಕೊಂಡ್ರು. ಹಾಗಿದ್ರೆ ನಿಜವಾಗ್ಲೂ ಕೂಡ ವನಜ ನೋಡಿದ್ದೆ ಗಾಬರಿ ಆದ್ರೆ ಪಾಪಮ್ಮಜ್ಜಿ ಖಂಡಿತ ಎಲ್ಲ ವನಜ ಇದ್ದೆ, ಅರುಂಧತಿ ಕೂಡ ಇದ್ರು. ವನಜ ಅಷ್ಟು ಮಟ್ಟಕ್ಕೆ ಮಾಡಿರ್ತಾಳೆ ಅಂತ ಅನ್ಕೊಂಡ್ರೆ ಖಂಡಿತ ಅದನ್ನ ಆರಾಮಾಗಿ ನಂಬ್ತಾ ಇದ್ರು ಪಾಪಮ್ಮಜ್ಜಿ. ಆದ್ರೆ ಅವ್ರಿಗೆ ನನಗೆ ನಂಬೋಕ್ ಆಗ್ತಿಲ್ಲ ಇದನ್ನ ಅಂತ ಅನುರಾಧ್ ಅವ್ರ ಹತ್ರ ಹೇಳಿದ್ರು. ಅಲ್ಲೇ ತಿಳ್ಕೊಬಹುದು ಖಂಡಿತ ಅಲ್ಲಿ ವನಜ ಬಗ್ಗೆ ಎಲ್ಲ ಹೇಳಿದ್ದು ಅನುರಾಧ ಅವರು ಅರುಂಧತಿ ಬಗ್ಗೆ ಅಂತ. ಹಾಗಾಗಿನೇ ಅವ್ರಿಗೆ ಶಾಕ್ ಆಗಿದ್ದು, ನಾನು ನಂಬೋಕ್ ಸಾಧ್ಯ ಆಗ್ತಿಲ್ಲ ಅಂದದ್ದು, ನೇರವಾಗಿ ಹೋಗಿ ಕೇಳ್ತೀನಿ ಅಂದದ್ದು. ಅದೇ ಕಾರಣಕ್ಕೋಸ್ಕರ ಅವರು ಅರುಂಧತಿ ಅವ್ರನ್ನೇ ನೋಡಿ ಭಯ ಪಡ್ತಿರೋದೇ ಹೊರತು ವನಜಾನ ನೋಡಿ ಅಲ್ಲ. ಬಟ್ ವನಜ ಅನ್ಕೋತಿರೋದು ನಾನು ಅವ್ರನ್ನ ಮೆಟ್ಲಿಂದ ಬೀಳ್ಸಿದ್ದೀನಿ, ಅದಕ್ಕೋಸ್ಕರ ನನ್ನ ನೋಡಿ ಹೆದರ್ತಿದ್ದಾರೆ ಅಂತ. ಅದಕ್ಕೆಲ್ಲ ಹೆದರೋರೆ ಅಲ್ಲ ಬಾಬಮ್ಮಜ್ಜಿ, ಅಂಥದ್ರಲ್ಲಿ ಹೆದರ್ಕೋತಾರೆ. ಖಂಡಿತ ಅವರು ಹೆದರುತ್ತಿರೋದು ಅರುಂಧತಿನ ನೋಡಿ. ಯಾಕಂದರೆ ಇವತ್ತು ಅವರ ಸ್ಥಿತಿಗೆ ಕಾರಣ ಅರುಂಧತಿನ. ಆದರೆ ಮತ್ತೆ ಅವರು ಪ್ರಜ್ಞೆ ತಪ್ಪಿರೋದ್ರಿಂದ ಸತ್ಯವನ್ನ ಹೇಳೋಕ್ಕಾಗ್ತಿಲ್ಲ. ಆದರೆ ಇತ್ತ ಕಡೆ ಮಗದೊಮ್ಮೆ ಕಾರಣ ಮಾವನ್ ರೂಮಿಗೆ ಬಂದಿದ್ದ ನಿಮ್ಮ ಕೈಗೆ ಸಾಹಿತ್ಯ ಅವರು ಬಟ್ಟೆ ಕಟ್ಟಿದ್ರಲ್ವಾ, ತೋರಿಸಿ ಯಾವ ಕೈಗೆ ಪೆಟ್ಟಾಗಿತ್ತು ಅಂತ ಹೇಳ್ತಿದ್ದಾನೆ. ಕೇಳೋಕ್ಕಿಂತ ಮುಂಚೆನೆ ತಾನೇ ಬಲಗೈ ನೋಡೋದಕ್ಕೆ ಮುಂದಾಗ್ತಾನೆ. ಅಷ್ಟರಲ್ಲಿ ಸಾಹಿತ್ಯ ಕೂಡ ಬಂದಿದೆ. ಏನು ಮಾಡ್ತಿದ್ರ ನೀವು? ಮನೆಯವ್ರ ಮೇಲೆ ಅನುಮಾನ ಪಡ್ತಿದ್ರ? ಇದು ಎಷ್ಟು ಸರಿ? ನಿಮ್ಮದು ತುಂಬಾ ಅತಿ ಆಗ್ತಿದೆ. ಕಂಡು ಹಿಡಿಬೇಕು ಅನ್ನೋ ಕಾರಣಕ್ಕೆ ಮನೆಯವ್ರನ್ನೇ ಅಪಾಯಕ್ಕೆ ತಳ್ತೀರಾ? ನನ್ನನ್ನೇ ಅಪಾಯಕ್ಕೆ ತಳ್ಳಿದ್ರಿ ಅಲ್ವಾ ಬ್ಲ್ಯಾಕ್ ರೋಸ್ನ ಬ್ಲಾಕ್ ಮಾಡೋದಕ್ಕೆ? ಅಂಥದ್ರಲ್ಲಿ ಈಗ ಮನೆಯವ್ರನ್ನೇ ಬಂದು ಮಾವನ್ನೇ ಬ್ಲ್ಯಾಕ್ ರೋಸ್ ಅಂತ ಅನುಮಾನಿಸ್ತಿದ್ರಲ್ಲ, ಏನು ಹೇಳಬೇಕು ನಿಮಗೆ? ಅವ್ರ ಮನಸ್ಸಿಗೆ ಎಷ್ಟು ಘಾಸಿ ಆಗೋದಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ಬಲಗೈಗಲ್ಲ ನಾನು ಬಟ್ಟೆ ಕಟ್ಟಿದ್ದು, ಎಡಗೈಗೆ ಅಂತ ಹೇಳಿ ಎಡಗೈನ ತೆಗೆದು ತೋರಿಸ್ತಾಳೆ. ನೋಡಿದ್ದೆ ನಾನು ಏಟ್ ಮಾಡಿದ್ದು ಬಲಗೈಗಲ್ವಾ ಅಂತ ಕರ್ಣ ಅನ್ಕೋತಿದ್ದಾನೆ. ಬಟ್ ಬಲಗೈಗೆ ಏಟಾಗಿದ್ದು, ಆದರೆ ಬ್ಲ್ಯಾಕ್ ರೋಸ್ ಬಲಗೈನ ಸಾಹಿತ್ಯಕ್ಕೆ ತೋರಿಸ್ಲಿಲ್ಲ. ಅನುಮಾನ ಬರಬಾರ್ದು ಅಂತ ತಾನೇ ಗ್ಲಾಸಲ್ಲಿ ಪೆಟ್ಟು ಮಾಡ್ಕೊಂಡಿದ್ದ, ರಕ್ತನ ಬರ್ಸ್ಕೊಂಡಿದ್ದ, ಅದಕ್ಕೆ ಬಟ್ಟೆಯನ್ನ ಕಟ್ಟಿಸ್ಕೋತಾರೆ. ಹಾಗಾಗಿ ಇವತ್ತು ಇಲ್ಲಿ ಬ್ಲ್ಯಾಕ್ ರೋಸ್ ಸೇಫ್ ಆಗ್ತಿದ್ದಾರೆ. ನಂತರ ಇಲ್ಲಿ ಬ್ಲ್ಯಾಕ್ ರೋಸ್ ಹೆವಿ ನಾಟಕ ಮಾಡ್ತಾನೆ. ನೋಡು ಕರ್ಣ, ತಗೋ ನೋಡು, ಬಲಗೈನು ನೋಡ್ಬಿಡು ಅಂತಿದ್ದಾಗೆ ಬೇಡ ಮಾವ ಕ್ಷಮಿಸ್ಬಿಡಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇದೇ ಕಾರಣ ನೀನು ಕೂಡ ನೀನು ಜಯಿಸಿಲ್ಲ, ನಿನ್ನನ್ನು ನೀನು ಎಮೋಷ್ನಲ್ಲಿಂದ ಆಚೆ ಬಂದು ನೀನು ಕೆಲಸ ಮಾಡಿದಾಗ ಮಾತ್ರ ನೀನು ನನ್ನನ್ನು ಕಂಡುಹಿಡಿಯೋಕೆ ಸಾಧ್ಯ, ಅದರ್ವೈಸ್ ಯಾವುದೇ ಕಾರಣಕ್ಕೂ ನೀನು ನನ್ನನ್ನು ಕಂಡುಹಿಡಿಯೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ಸಾಹಿತ್ಯ ನಿಮ್ಮ ವಿರುದ್ಧ ಯಾರೋ ದ್ವೇಷ ಇಟ್ಕೊಂಡಿದ್ದಾರೆ, ನೀವೇನೋ ಯಾರಿಗೋ ಮಾಡಿರ್ತೀರಾ, ಅದಕ್ಕೋಸ್ಕರ ಅವ್ರು ಇಷ್ಟೆಲ್ಲ ಮಾಡ್ತಿದ್ದಾರೆ, ಮೊದಲು ಅವರನ್ನ ಕಂಡುಹಿಡೀರಿ ಅಂತ ಹೇಳಿ ಹೋದಾಗ ನಮ್ಮಿಂದ ಯಾರಿಗೂ ಅಂಥದ್ದು ಹಾಗೆ ಇಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಖಂಡಿತವಾಗ್ಲೂ ಕರ್ಣನ ವಿರುದ್ಧ ಅದು ಏನು ಸಿಟ್ಟಿದೆಯೋ ಬ್ಲ್ಯಾಕ್ ರೋಸ್ಗೆ ಗೊತ್ತಿಲ್ಲ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಒಬ್ಬನೇನಾ ಅಂತ ಹೇಳೋದಕ್ಕೂ ಅನುಮಾನ ಬರುತ್ತೆ. ಯಾಕಂದರೆ ಈ ಮನೇಲಿ ಬ್ಲ್ಯಾಕ್ ರೋಸ್ ಮಾತ್ರ ಅಲ್ಲ, ಬ್ಲ್ಯಾಕ್ ರೋಸ್ ಜೊತೆ ಅರುಂಧತಿ ಕೈವಾಡ ಕೂಡ ಇದೆ ಅಂತ ಅನ್ನಿಸ್ತದೆ. Because ಒಂದಷ್ಟು ಕೆಲಸಗಳನ್ನ ಬ್ಲ್ಯಾಕ್ ರೋಸ್ ಮಾಡಿದರೆ ಕಾಣದ ಕೈಯಾಗಿ ಒಂದಷ್ಟು ಕೆಲಸಗಳನ್ನು ಅರುಂಧತಿ ಕೂಡ ಮಾಡಿದ್ದಾರೆ. ಹಣೆಗೆ ಬರೆಯೋದು ಎಲ್ಲವೂ ಕೂಡ ಮಾಡಿದ್ದು ಈ ಬ್ಲ್ಯಾಕ್ ರೋಸ್ ಸಿಂಚುವಿನ ಅಪ್ಪ ಅಲ್ಲ, ಆ ಒರಿಜಿನಲ್ ಬ್ಲ್ಯಾಕ್ ರೋಸ್ ಅರುಂಧತಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅರುಂಧತಿ ಜೊತೆ ಕೈ ಜೋಡಿಸಿರೋ ವನಜ ಗಂಡ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಖಂಡಿತವಾಗ್ಲೂ ಕರ್ಣನ ವಿರುದ್ಧನೇ ದೊಡ್ಡ ಮಹಾ ಸಂಚುನೆ ರೂಪಿಸ್ತಿದ್ದಾರೆ. ಬಟ್ ಇದು ಎಲ್ಲವನ್ನ ಕೂಡ ಸಾಹಿತ್ಯ ಕಂಡುಹಿಡಿಬೇಕಾಗಿದೆ. ಅದಕ್ಕೂ ಮುನ್ನ ನಿಜವಾದ ಬ್ಲ್ಯಾಕ್ ರೋಸ್ ಅರುಂಧತಿ ಸತ್ಯ ಹೊರಬೀಳಬೇಕಾಗಿದೆ.